ಕ ಅಕ್ಷರದ ಕಾಗುಣಿತಾಕ್ಷರಗಳು ಕಾ ಕಿ ಕೀ ಕು ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಖ ಖ ಅಕ್ಷರದ ಕಾಗುಣಿತಾಕ್ಷರಗಳು ಖ ಖಿ ಖೀ ಖು ಖು ಕೃ ಖೇ ಖೆ ಖೈ ಖೋ ಖೋ ಖೌ ಖಂ ಕಹ ಗ ಗ ಅಕ್ಷರದ ಕಾಗುಣಿತ ಅಕ್ಷರಗಳು ಗಿ ಗಿ ಗು ಗೂ ಗು ಗೆ ಗೇ ಗೈ ಗೋ ಗೋ ಗೌ ಗಾ ಗ ಅಕ್ಷರದ ಕಾಗುಣಿತ ಅಕ್ಷರಗಳು ಘ घा घी घी घो घो घ्रो घे घे घई घो घो घऊ घम गहा ಜ್ಞಾ ಜ್ಞಾ ಅಕ್ಷರದ ಕಾಗುಣಿತ ಅಕ್ಷರಗಳು ಜ್ಞಾ ಜ್ಞಾ ಜ್ಞೀ ಜ್ಞೀ ಜ್ಞೂ ಜ್ಞೂ ನೃ ಜ್ಞೆ ಜ್ಞೇ ಜ್ಞೈ ಜ್ಞೋ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು